ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಸಭೆ ಏನಂತ ಹೇಳಿದ್ರೆ, ನಮ್ಮ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜದ ಎಲೆಕ್ಷನ್ನು ಅನೌನ್ಸ್ ಆಗಿದೆ. ಇದೇ ಭಾನುವಾರ ಎಲೆಕ್ಷನ್ ಬರ್ತಾ ಇದೆ. ಇವತ್ತಿನ ನಮ್ಮ ಎಲ್ಲ ಪ್ರಮುಖ ಮುಖಂಡರು, ಆ್ಯಕ್ಚುಲಿ ವೋಟರ್ಸು ಬರೋದಕ್ಕೆ ತುಂಬ ಇಲ್ಲಿ ಜಾಗ ಇಕ್ಕಟ್ಟಾಗುತ್ತೆ ಅಂತೇಳಿ ಎಲ್ಲ ಪ್ರಮುಖ ಮುಖಂಡರನ್ನ ಕರೆದು ಇವತ್ತೊಂದು ಸಭೆ ಮಾಡ್ತಾ ಇದ್ದೀವಿ. ಇವತ್ತಿನ ಸಭೆ ಉದ್ದೇಶ ಏನಂತ ಹೇಳಿದ್ರೆ, ಅವ್ರವ್ರ ಭಾಗದಲ್ಲಿ ವೋಟರ್ಸ್ನ ಹೋಗಿ ನಾವೆಲ್ಲ ಹೆಚ್ಚೆಚ್ಚು ಕರೆದು ವೋಟ್ ಮಾಡಿಸ್ಬೇಕು ಅನ್ನೋದು ಒಂದು ಸಭೆ ಆಗಿದೆ. ಇಲ್ಲಿ ನಮ್ಮ ಎಲ್ಲ ಸ್ಪರ್ಧಿಗಳಿದ್ದಾರೆ. ನಮ್ಮ ಪ್ರಮುಖ ಆಕರ್ಷಣೆ ಅಂತ ಹೇಳಿದ್ರೆ ನಮ್ಮ ಉಮೇಶಾಚಾರ್ಯ, ಈಶ್ವರಾಚಾರ್ಯ ಅವರು ಅಧ್ಯಕ್ಷರು ಆಗಿ ಸ್ಪರ್ಧೆ ಮಾಡಬೇಕು ಅಂತ ಇವರೆಲ್ಲ ಆಶಯ ಇದೆ. ಅವರು ಅದೇ ಥರ ಒಂದು ಸ್ಪೀಡ್ ಕ್ಯಾರೆಕ್ಟರ್ ಇದ್ದಾರೆ. ನಾವು ಕೂಡ ಇಷ್ಟಪಟ್ಟು ಇವರು ಕೂಡ ಸಪೋರ್ಟ್ ಮಾಡಬೇಕು ಅಂತೇಳಿ ನಾವೆಲ್ಲ ನಿಂತಿದ್ದೀವಿ. ನಮ್ಮ ರಾಜ್ಯದಲ್ಲಿ ನಡೆಯುವಂಥ ಎಲೆಕ್ಷನ್ನು ಮತ್ತು ನಮ್ಮ ಬೆಂಗಳೂರಲ್ಲಿ ಭಾನುವಾರ ನಡೆಯುವಂಥ ಎಲೆಕ್ಷನ್ಗೆ ನಾವು ನಮ್ಮ ಭಾಗದಲ್ಲಿ ಇರುವಂಥ ವೋಟರ್ಸ್ನ ಕರ್ಕೊಂಬಂದು ಹಾಕ್ಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜಕ್ಕೆ ಹೊಸ ರೂಪ ಕೊಡಬೇಕು ಅನ್ನೋ ಒಂದು ಅಚಲ ಮನೋಭಾವ ಇಟ್ಕೊಂಡಿದ್ದಾರೆ. ನಮ್ಮ ಅವರ ಆಸೆಗಳು ಏನೇನಿದೆ ಅವರು ಮಾಡಿ ತೋರಿಸ್ತಾರೆ. ಅದಕ್ಕೆಲ್ಲ ನೀವು ಸಪೋರ್ಟ್ ಮಾಡಬೇಕು. ಅವರ ಆಸೆಗಳು ಏನಿದೆ ಅಂತೇಳಿ ಅವರ ಬಾಯಲ್ಲೇ ನೀವು ಹೇಳ್ತಾರೆ. ನೀವು ಅವರ ಉದ್ದೇಶಗಳೇನಿದೆ ಅಂತೇಳಿ ಈಶ್ವರಾಚಾರ್ಯ ದಯಮಾಡಿ ನೀವು ಅಧ್ಯಕ್ಷರಾದರೆ ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜಕ್ಕೆ ಏನೇನು ಮಾಡ್ತೀರಾ ಅಂತೇಳಿ ಒಂದು ಮೆಸೇಜ್ನ ಕೊಡಿ ಅಂತೇಳಿ ನಮ್ಮ ಒಂದು ಅಭಿಪ್ರಾಯ.
ಓಂ ನಮೋ ವಿಶ್ವಕರ್ಮಣೇ ನಮಃ. ಈಗ 25ನೇ ತಾರೀಕು ಅಂದರೆ ಭಾನುವಾರ ದಿವಸ ನಮ್ಮ ಚುನಾವಣೆ ಇದೆ. ನಮ್ಮ ವಿಶ್ವಕರ್ಮ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜದ ಚುನಾವಣೆ ಬಂದಿದೆ. ಆ ಚುನಾವಣೆಗೆ 8 ಜನ ಜನರಲ್ ಕ್ಯಾಂಡಿಡೇಟ್ಸ್ ಅಂದರೆ ಪುರುಷ ವಿಭಾಗದಿಂದ ಮತ್ತು 4 ಜನ ಮಹಿಳಾ ವಿಭಾಗದಿಂದ ಆಯ್ಕೆಯಾಗಬೇಕಾಗಿರ್ತದೆ. ಆ ರೀತಿ 12 ಜನ ಆಯ್ಕೆಯಾಗಬೇಕಾಗಿರ್ತಕ್ಕಂಥ ಸ್ಥಾನಗಳಿಗೆ ನಮ್ಮದೇ ಆದಂಥ ಬಾಬು ಪತ್ತಾರ್, ಈಶ್ವರಾಚಾರ್ ಮತ್ತು ಉಮೇಶ್ರವರ ಒಂದು ತಂಡ ಅಂತೇಳಿ ರಚನೆ ಮಾಡಿಕೊಂಡು ನಮ್ಮದೇ ಆದಂಥ ಒಂದು ಸಿಂಡಿಕೇಟ್ ಮಾಡ್ಕೊಂಡಿದ್ದೀವಿ. ಆ 12 ಜನಕ್ಕೆ 8 ಜನ ಪುರುಷರಿಗೆ ಮತ್ತು 4 ಜನ ಮಹಿಳೆಯರಿಗೆ ಎಲ್ಲ ನಮ್ಮ ಬೆಂಗಳೂರು ನಗರ ಮತ್ತು ಗ್ರಾಮಾಂತರ ಜಿಲ್ಲೆಯ ಎಲ್ಲ ನಮ್ಮ ಸಮಾಜದ ಏನೇನು ಸದಸ್ಯರಿದ್ದಾರೆ, ನಮ್ಮ ಸಮಾಜದ ಸದಸ್ಯರುಗಳು ಮತ ನೀಡಿ ನಮ್ಮೆಲ್ಲರನ್ನು ಜಯಗಳಿಸಬೇಕಾಗಿ ತಮ್ಮಲ್ಲಿ ನಮ್ಮ ಕುಲಬಾಂಧವರಲ್ಲಿ ನಾನು ಕೇಳ್ಕೊಳ್ತೇನೆ. ಮತ್ತು ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ 3 ಕಡೆ, ಒಂದು ವಂಡರ್ದಾದಲ್ಲಿ ಜಾಗ ಇದೆ, 1.5 ಎಕರೆ ಜಾಗ, ಮತ್ತು ನಮ್ಮ ಈಗಿರ್ತಕ್ಕಂಥ ಸಮಾಜ ಮತ್ತು ಇದರಲ್ಲಿ ಸಂಪಂಗಿ ರಾಮನಗರದಲ್ಲಿ ಇರ್ತಕ್ಕಂಥ ಬಿಲ್ಡಿಂಗ್ಗಳು ತುಂಬ ಹಳೇದಾಗಿರೋದ್ರಿಂದ ಅವನ್ನ ಫಸ್ಟು ಡೆಮಾಲಿಷ್ ಮಾಡಿ ಮತ್ತು ಸರ್ಕಾರದ ಅನುದಾನ ಮತ್ತು ನಮ್ಮ ಎಲ್ಲ ಸಮಾಜ ಬಂಧುಗಳಿಂದ ದೇಣಿಗೆ ವಸೂಲಿ ಮಾಡಿ ಅದನ್ನು ಬೃಹತ್ ಕಟ್ಟಡಗಳಾಗಿ ಮಾಡಿ ಸಮಾಜದ ಸರ್ವೋನ್ನತ ಹುದ್ದೆಗೆ ನಾವು ಎಲ್ಲ ಅಭಿವೃದ್ಧಿ ಮಾಡೋದಕ್ಕೆ ನಾವು ಕಟಬದ್ಧರಾಗಿರ್ತೇವೆ ಅಂತೇಳಿ ಈ ಸಮಯದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಮತ್ತು ಎರಡನೇದಾಗಿ, ಈಗಾಗಲೇ ಈ ಸಮಾಜದಲ್ಲಿ ಎಲ್ಲ ಜಿಲ್ಲೆಗಳಿಂದ ಒಂದೊಂದು ನಿರ್ದೇಶಕರನ್ನು ಆಯ್ಕೆ ಮಾಡಿ ಬಂದು ತದನಂತರ ಇಲ್ಲಿ 45 ಜನ ನಿರ್ದೇಶಕರು ಸೇರಿ ಅಧ್ಯಕ್ಷರ ಮತ್ತು ಪದಾಧಿಕಾರಿಗಳನ್ನು ಆಯ್ಕೆ ಮಾಡ್ತಕ್ಕಂಥ ಪ್ರವೃತ್ತಿ ಇದೆ. ಅದಕ್ಕಾಗಿ ನಮ್ಮ ಎಲ್ಲ ಜಿಲ್ಲೆಗಳಿಂದ ನಡೆದಂಥ ಒಂದು ಚುನಾವಣೆಯಲ್ಲಿ 29 ಸದಸ್ಯ ಅಂದರೆ ನಿರ್ದೇಶಕರು ಈಗಾಗಲೇ ಅವಿರೋಧ ಆಯ್ಕೆ ಆಗಿದ್ದಾರೆ. ಅದಕ್ಕೋಸ್ಕರ ನಮ್ಮ ಸಮಾಜದ ಪರವಾಗಿ ಎಲ್ಲ ಜಿಲ್ಲೆಯ ನಮ್ಮ ಸಮಾಜ ಬಾಂಧವರಿಗೆ ನಾನು ಕೃತಜ್ಞತೆ ಅರ್ಪಿಸುತ್ತಾ, ತಾವುಗಳು ದಯವಿಟ್ಟು 25ನೇ ತಾರೀಕು ನಡೀತಕ್ಕಂಥ ಚುನಾವಣೆಯಲ್ಲಿ ನಮ್ಮ 12 ಜನ ಅಭ್ಯರ್ಥಿಗಳಿಗೆ ಬಹುಮತದಿಂದ ಜಯಗಳಿಸಲು ತಾವೆಲ್ಲ ಪಣ ತೊಟ್ಟು ನಮಗೆ ಒಂದು ಮತ ಹಾಕಿ ಜಯಶೀಲರನ್ನಾಗಿ ಮಾಡಬೇಕಾಗಿ ಕೇಳಿಕೊಳ್ತೇನೆ.